Friends, welcome back to my channel. ನಾನು ನಿಮ್ಮ ಶಾಂತಲಾ ಉಮೇಶ್. ಇವತ್ತು ಪಯಣ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಇವಾಗ ಟೈಮು ನಾಲ್ಕೂವರೆ. ಬನ್ನಿ, ಅಲ್ಲಿ ಸಿಗ್ತೀನಿ ನಾನು ನಿಮಗೆ.
ಮನೆ ಬಿಡಬೇಕಿದ್ರೆ ನಾಲ್ಕು ನಾಲ್ಕೂವರೆ ಆಗಿತ್ತು. ಕಾರಲ್ಲಿ ಹೊರಟ್ವಿ. ಅವಳಿಗೆ ಪುನೀತ್ ರಾಜ್ಕುಮಾರ್ ಸಾಂಗು ಅಂದರೆ ತುಂಬಾ ಇಷ್ಟ. ಡ್ಯಾನ್ಸ್ ಮಾಡ್ತಾ ಕಾರಲ್ಲಿ ಹೋದ್ಲು. ನನಗೆ ತಿರುಗಿ ತಿರುಗಿ ಡ್ಯಾನ್ಸ್ ಮಾಡ್ತಾ ಇದ್ಲು ಮುಂದೆ ತಿರುಗಿ ತಿರುಗಿ.
Six hundred meters, take the ramp on the right to National Highway two seventy-five.
ಅವಳು ಹೋಗ್ಲಿ ಬಿಡ್ರಿ, ಅವಳ ಪಾಡಿಗಳು ಹೋಗ್ಲಿ.
ಅದಿಲ್ಲ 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 ಬಿಡು.
ಅವಳಿಗೆ ಗೊತ್ತಿಲ್ಲದೆ ಇರೋದು ಯಾವ್ದೈತೆ? ಯಾರು ಹೇಳ್ಕೊಟ್ಟಿದ್ ಮಗನೇ? ಇಲ್ಲಿ ನೋಡ್ರ.
ಕಿತ್ಕಂಡೆ.
ಪಪ್ಪ ಪಪ್ಪ ಇಲ್ಲಿ ನೋಡ್ರ, ಅಣ್ಣ ಕಿತ್ಕೊಬಾರ್ದು ಮನೆ.
ಅಕ್ಕ.
ಮಗ ತೆಗಿಲ್ಲ ಫೋಟೋ. ಚಿನ್ನ, ಹೇ ಚಿನ್ನ ಚಿನ್ನ, ಹೇ ಚಿನ್ನ ಚಿನ್ನ. ಎಷ್ಟೋ ದಿನದಿಂದ ಬರ್ಬೇಕು ಬರ್ಬೇಕು ಅನ್ಕೊಂಡು ಇವತ್ತು ಬಂದ್ವಿ. ಅದು ಪ್ಲ್ಯಾನ್ ಇಲ್ಲದೆ ಇವತ್ತು. ಏ ಗಟ್ಟಿ ಹಿಡ್ಕೊಳ್ರಿ ಅವಳನ್ನ. ಓ ಚೆನ್ನಾಗಿದೆ ಅಲ್ಲ ಮನೆ? ವಾ, ಇದೇನಿದೆ ಈ ಥರ ದೇವರು ಅಲ್ಲ?
ಹ್ಮ್ ಅಮ್ಮ.
ಹ್ಞೂ
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಅಲ್ಲ?
ಬಾಲೆ ಆ ಕಡೆ ನೋಡು.
ಅವಳು ಹೇಳಿದ ಜಾಗ ನೋಡಿ ವೈ ನೀವು. ವಾವ್ ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ ಮನೆ.
ಇಲ್ಲೇ ನೋಡ್ತಿದ್ದೆ, ಅಲ್ಲೇ ನೋಡ್ತಿದ್ದೆ, ಇಲ್ಲಿ ನೋಡು.
ಓ ಹೋ, ಓಕೆ, ಸೂಪರ್ ಮಗನೇ.
ಪಯಣ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಎಂಟ್ರೆನ್ಸಲ್ಲಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ಳು ಅವಳು, ರೀಲ್ಸ್ ಮಾಡು ಮಮ್ಮಿ ಅಂತ ರೀಲ್ಸ್ ಮಾಡಿಬಿಟ್ಟು. ಒಬ್ಬರಿಗೆ ಎಂಟ್ರೆನ್ಸ್ ಚಾರ್ಜು ಫಿಫ್ಟಿ ಮಾತ್ರ. ಸಾಟರ್ಡೆ ಸಂಡೇ ರಜಾ ಇರಬೇಕಿದ್ರೆ ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಹೋಗಿ ನೋಡ್ಕೊ ಬರ್ಬೋದು.
ಏನು ಕೂಗ್ತೀಯ?
ತುಂಬ ಚೆನ್ನಾಗಿದೆ.
ಇದು ಆಫೀಸ್ ಅದಲ್ಲ, ಅದೆಲ್ಲ ಇದೆ, ಅದೆಲ್ಲ ಅದು ಮರ. ಏನಕ್ಕೆ?
ಬೈತಾರಲ್ಲ, ನೋಡ್ತಾ ಇದಾರೆ ನೋಡಲ್ಲ.
ಏ, ಪಪ್ಪ, ಲ ಲ ಲ ಲ.
ಇಲ್ಲ ಇಲ್ಲ ಇಲ್ಲ.
ಇವೆಲ್ಲ ವೀಲ್ಸ್ ನೋಡು ಚಿನ್ನು. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಚಿನ್ನು. ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಯಾರಲ್ಲ, ಎಷ್ಟೋ ನೀಟಾಗಿ ಮೇಂಟೈನ್ ಮಾಡ್ಯಾರಲ್ಲ.
ಹಾಂ,
ಈ ಥರದ ಗಾಡಿ ಇದ್ವಾ
ಮೊದ್ಲು ಈ ಥರ.
ಫಸ್ಟ್ ಅಲ್ಲ?
ಹಾಂ ಮಗ, ಫಸ್ಟ್ ಇದು, ಆಮೇಲೆ ಇದು, ಅದೆಲ್ಲ
ಇದೆಲ್ಲ ಕುದುರೆ ಗಾಡಿಗಳು ಅನ್ಸುತ್ತಲ್ಲ.
ಇದು.
ಇದಕ್ಕೆಲ್ಲ ಪೇಂಟ್ ಮಾಡಿ ಮಾಡಿ ಇಟ್ಟಾರಲ್ಲ. ಇದು ಎತ್ತಿನ ಗಾಡಿ ಚಿನ್ನ ಇದು. ಇದೂ ಅಷ್ಟೇ, ಇದೂ ಅಷ್ಟೇ. ವಾವ್, ಈ ಜೀಪ್ ನೋಡಿ ಎಷ್ಟು ಚೆನ್ನಾಗೈತೆ. ಏ, ಇದು ತುಂಬ ಚೆನ್ನಾಯ್ತಲ್ಲ.
ಹಾಂ, ಏನೋ ಓಡಿಸ್ಬೋದು ಹೆಂಗೆ ಅದು?
ಹ್ಞೂ, ಚೆನ್ನಾಗಿದಾವಪ್ಪ. ಏನು ಮಿಷನ್ ಎಲ್ಲ ಸರಿ ಇದಾವೆ ಇಲ್ಲಿ.
ಹಾಂ ಹಾಂ
ಕೊಡೋದಿಲ್ಲ.
ಏನಮ್ಮ ಓದ್ಬೇಕಾ ನೀನು? ಓದು, ನೀನು ಎಲ್ ಕೆ ಜಿ ತಾನೇ? ಓ, ಇದು ಎಷ್ಟು ಚೆನ್ನಾಗೈತೆ ನೋಡಿ ಅಲ್ಲ. ಇದು ಜೀಪ್.
ಹಾಂ ಹಾಂ.
ಏ ಚಿನ್ನು, ಈ ಕಡೆ ಬಾ.
ಎಲ್ಲಿ ನೋಡ್ತಾ ಹೋಗೋಣ ಮಗ.
ಹಾಂ, ಎಲ್ಲಮ್ಮ? ಓ ಓ ಏನದು
ಹಾಂ, ಮತ್ತೆ ಫ್ಲೈಟ್.
ಈ ಥರನಾ? ಹಾರಾದ್ರೆ
ಹಾಂ, ಮಾಮ ಪಕ್ಕದಲ್ಲಿ ಆಟ ಮಾಮ.
ಇದು ನೋಡಿ ಹೆಂಗಿದೆ ಅದು. ಅದು ಆಟ ಆಡ್ಕೊತಾ ಬಿಡಿ. ಇದು ಬೈಕ್ ಬೈಕ್ ಟೈರ್ ಇದ್ದಂಗಿದೆಯಲ್ಲ. ಏ ಚೆನ್ನಾಗಿದೆ ಒಂಥರ, ನೋಡೋಕೆ ಚೆನ್ನಾಗಿದೆ.
ಹ್ಮ್
Car museum A ninety three. ಶುರುವಾತ್ ಅಲ್ಲಿ ಬೀಳಕ್ಕೆ ಇಲ್ಲಿ ಬೀಳಕ್ಕಿನ
ಬಿಡಾಳ ಎಲ್ಲಾರು ಹೋಲ್ ಬಿಡೋದು.
ಬೇಡ ಮಗ್ನೆ. ಆರಾಧ್ಯ
ಬಾಲ್ ಹೋಗೋಣ ಮಗ, ಹೋಗ, ಆಯ್ತು, ಹೋಗು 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 ಹೋಗ್, ಬಿಡ ಬಿಡ ಮಗ. ಅಲ್ಲಿ ಗೇಟ್ ಹಾಕಿ ರೆಡ್ ಹಾಕ್ದಲ್ಲ, ಹೋಗ್ಬಾರ್ದು.
ಎಲ್ಲಿ ಬೇಕಲ್ಲ. ಇದು ನೋಡಿ ಎಷ್ಟು ಚೆನ್ನಾಗೈತಲ್ಲ.
ಹಾ
ವಾವ್, ಸೂಪರ್ ಇದೆ.
ವಾವ್.
ಇದು ನಮ್ಮ ಪಪ್ಪನ ಹತ್ರ ಐತಿ.
ಇಲ್ಲ,
ಅವ್ರು ಯಾರು ಹೋಗಲ್ಲ. ಬೀಳ್ತೀಯ ಮಗನೇ, ಕಪ್ಪಿ ಕಪ್ಪಿ. ಚಿನ್ನು ಬ್ಯಾಗ್ ಜಿಪ್ ಓಪನ್ ಮಾಡಬೇಡ. ಅಲ್ಲ, ನಮ್ಮ ಪಪ್ಪನ ಥರ ಬೈಕ್ ಇತ್ತು ನೋಡಿದ್ರಾ ಫಸ್ಟ್ ಸ್ಟಾರ್ಟಿಂಗ್?
ಹಾ, ಎಮ್ I T.
ಹಾಂ, ಹೋಯ್ತು ವಿಷ್ಣುವರ್ಧನ್ದ ಅಡ್ರೆಸ್ ನೋಡಲ್ಲಿ. ಅದೇನೋ ಮಗನೇ, ಜುಟ್ಟಿ ಎಲ್ಲ ಕಿತ್ತೋಗುದ್ ಕಣ.
ಏನಾರ ತಿಂತೀನಿ.
ಗ್ರೀನ್ ಆ್ಯಪಲ್ ಕೊಡ್ಲಾ?
ಗ್ರೀನ್ ಆಪಲ್ ಬೇಡ ನನಗೆ.
ಮತ್ತೆ ವಾಮಿಟ್ ಬರುತ್ತೆ. ಚಾಕ್ಲೇಟ್ ತಿಂದೆ ತಾನೇ ಇವಾಗ? ಬಾ, ಏ ಹೋಗ್ಬಾರ್ದು ಒಳಗಡೆ, ಬೈತಾರೆ ನೋಡಲಿ. ಪಿಕ್ಚರ್ ಅನ್ಕೊಂಡಿದ್ಯಾ? ಬೇಡ ಅಂದೆ ತಾನೇ ನೀನು ಪಿಕ್ಚರು. ಹೆಂಗಿದೆ ನೋಡಿ ಲಾರಿ ಎಲ್ಲ. ಇದ್ರದ್ದು ಸ್ವಲ್ಪ ಆಲ್ಟ್ರಲ್ಲ ಇವಾಗ.
ಏನ ಮಗ?
ಪಿ ಇದು ನೋಡ್ರಿ, ಇದು ಇದು ಚೆನ್ನಾಯ್ತಲ್ಲ ತಮ್ಮ. ಹುಡುಗಿಗೆ ಕೆಟ್ಟ ದೊಡ್ಡ ಗೋಡೆ ಹೆಂಗೆ ಹೊಡೆದ್ರು ಸರಿ. ಇದು ಮಿಲಿಟರಿಯಲ್ಲ. ಹಾಂ, ಇದ್ರಲ್ಲ. ಹಾಂ, ಸಣ್ಣ ರೂಪ.
ಜಾಗ್ವರ್.
ಇದೇನಾ ಜಾಗ್ವಾರು? ಇಷ್ಟುದ್ದ ಇರುತ್ತಾ? ಹಾಂ, ಇಷ್ಟುದ್ದ.
ಇವಾಗಲೂ ಇದಾವೆ ಜಾಗ್ವರ್, ಬಟ್ ಅಲ್ಲಿ ಜಾಗ್ವರ್ ಅಲ್ಲೇ ಇದಾವಲ್ಲ, ಜಾಗ್ವರ್ ಇದೆಯಲ್ಲ ಮುಂದೆ.
ಹಾಂ ಹಾಂ, ಇಲ್ಲಿದೆಯಲ್ಲ. ನನಗೆ ಇವು ಯಾವುದು ನ್ಯೂ ಕಾರ್ ಬೇಡ, ಹಳೇ ಓಲ್ಡ್ ಕಾರ್ ಕೊಡ್ಬೇಕು ಅವರು.
ಇಲ್ಲ.
ಇಂಥ ಹಳೇ ಓಲ್ಡ್ ಕಾರು ಥರ ಖುಷಿ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. ಇವೆಲ್ಲ ಏನು ಹೇಳ್ರಿ ಇದು? ಉಂಡಿಗೆ ಫ್ಯಾನ್ ನೋಡು.
ಧರ್ಮಸ್ಥಳದ ಇದೆಯಲ್ಲ ಈ ಥರ.
ಹಾಂ, ಅಲ್ಲ ನೋಡಿ, ಸ್ಕೂಲ್ ವ್ಯಾನ್
ಮೆಟಡಾರ್ ಅಂತ ಇದ್ದು ಮೊದಲು.
ಈ ಥರದವ ಸಣ್ಣದಿದ್ವಪ್ಪ.
ಹಾಂ, ಎಲ್ಲಪ್ಪ ಇವಿದ್ದು ಭಟ್ಕಳದ ಜಾಸ್ತಿ.
ಅದೇ ಭಟ್ಕಳ ಸೈಡಿಗೆ ಸಣ್ಣದು ನೋಡಿದೆ ನಾನು, ಇಷ್ಟು ಇಷ್ಟು ದೊಡ್ಡದು ನೋಡಿಲ್ಲ.
ಇದು ನೋಡು, ಇನ್ನೂ ಇದೆ ಜಿನ್ನು, ಅದನ್ನು ಚೆನ್ನಾಗಿದೆ ಗಾಡಿ, ಸೂಪರ್ ಆಗೈತೆ, ಎಲ್ಲೇ ತಗೊಂಡು ಹೋಗೋದು.
ಎಲ್ಲಿ ನೋಡ್ರಿ ಇದು? ವ ಇದು ನ್ಯಾನೋ ತಾನೆ?
ಅಲ್ಲ.
ಹಿಂಗೆ ಐತಲ್ಲ ಅವಾಗ ನ್ಯಾನೋ.
ಅಮ್ಮ,
ಹ್ಞೂ
ಓ
ಅಮ್ಮ,
ಹಿಂದ್ಗಡೆ ಚಿಕ್ಕದು ಅದ್ರ.
ಚೆನ್ನಾಗಿದೆ ತೋಟದಾಗೆಲ್ಲ.
ಹಾಂ, ಅದರಲ್ಲೇ ಚಿಕ್ಕದಲ್ಲ. ಫೀಲ್ಡ್ ಮಾರ್ಷಲ್ ಟ್ಯಾಕ್ಟ್ರ್. ಹಾಂ ಹಾಂ, ಒಚ್ಚಾವ್ಗೆ ಮಾಡೋದು. ಇವಾಗಿನ ಚಕ್ಲಿ ಒಳ್ಳೆ ಐತೆ ಇಲ್ಲಿ ನೋಡ್ರಿ ಇಲ್ಲಿ. ಅಯ್, ಇವಾಗಿಂದು ಇವಾಗಿಂದಲ್ಲ, ಒಂದು ಹತ್ತು ಹದಿನೈದು ವರ್ಷ ಹಿಂದೆ. ಯಾವುದು? ಹಾಂ ಹಾಂ, ಪೆಟ್ಟಿಗೆ ಪೆಟ್ಟಿಗೆ.
ಹಾ ಹಾ.
ಇದ್ರ ಶುರುವಾಯ್ತಿನ್ನು.
ಬೇಗ ಬಾ.
ಕಳ್ಳಿ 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 ಕಳ್ಳಿ, ಎಲ್ಲಿ ಬೇಕಲ್ಲಿ ಓಡ್ ಬರ್ತಾವಲ್ಲ ಕಳ್ಳಿ.
ಅಲ್ಲ.
ಹಾಂ ಹಾಂ, ಕಬ್ಬಿನ ಹಾಲು. ಇದು ಏನು ಹೇಳ್ರಿ, ಬೆಲ್ಲ ಕಾಯಿಸೋದು ಆಲೆ ಮನೆ ಕೊಪ್ಪರಿಗೆ ಅಂತೀವಿ. ಇದು ಶಾರ್ಟ್ ಹ್ಯಾಂಡು ಮತ್ತು ಟೈಪಿಂಗ್ ಅಂತ ಹೇಳೋದು ನಾನು. ನೀನು ಹತ್ರ ಕುತ್ಕೊ, ಹತ್ರ ಕುತ್ಕೊ, ಇದ್ರಾಗ ಆಗಲ್ಲ, ಅದ್ರ ಕುತ್ಕೊ ಪಾಪ, ವಿಡಿಯೋ ಮಾಡು.
Thank you for watching. Please ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for all. Support ಮಾಡಿ ಪ್ಲೀಸ್.